ಮಾತಾಡ್ತಿರ್ತೀವಿ ನಾವು. ಇಲ್ಲಪ್ಪ ನನಗೆ ಚಲೋ ಇದ್ದದ್ದು ಒಂದು ಐದಾರು ಮರಿ ಅಟ್ ಹಾಕೊಂಡ್ಬಿಡುದಿಲ್ಲ, ಬೇಡ ಅಂದ್ರೆ ನಾವೇನು ಪಾಪ ಒತ್ತಾಯ ಮಾಡಂಗಿಲ್ಲ ನಾವು. ಬೇಡಪ್ಪ ನಿನಗೆ ಬೇಕಾದ್ರೆ ತಗೋ, ಬೇಡ ಬಿಡಪ್ಪ ಅಂತ ನಾವು. ಅದು ಚಲೋ ಇದ್ದದ್ದು ಮರಿ ಅಟ್ಟ ಆಯ್ಕೆ ಮಾಡ್ಕೋಬೇಕು ನಾವು. ಅವ ಮ- ನಮ್ಮಲ್ಲಿ ಹುಡುಗಿ ಏನು ಮಾಡಿದ್ರಿ, ಮರಿ ತೊಗೊಂಡ್ ಬಂದಾನ್ರಿ, ವ್ಯಾಪಾರಸ್ಥರ ಕಡೆ ಮರಿ ತೊಗೊಂಡ್ ಬಂದಾನ ನಾವು. ಒಂದು ಐದಾರು ಮರಿ ಚಲೋ ಅದಾವ್ರಿ. ಒಂದು ನಾಲ್ಕು ಮರಿ ಹೆಂಗದವಪ್ಪ ಅಂತಂದ್ರೆ ಅವ ಕಿರಿ ಅಗದಿ ಗಿಡ್ಡ ಅದಾವ್ರಿ. ಮಾರ್ಕೆಟಿಗೆ ಮೊದಲು ನೀವು ಮರಿ ತರಾಕ್ ಹೋದಾಗ ಮೈಂಡ್ ಸೆಟ್ ಹೆಂಗಿರ್ಬೇಕಪ್ಪ ಅಂತಂದ್ರೆ ಶಾಂತ ಮೈಂಡ್ ಸೆಟ್ ಇರ್ಬೇಕ್ರಿ. ಮರಿ ಆಯ್ಕೆ ಮಾಡೋದು ಹೆಂಗಿರ್ತೈತೆ ಅಂದ್ರೆ ರೀ, ಗಪ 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 ಫೀಡ್ ತಿಂದತ್ರಿ ಅದು. ತಿಂದು ನೀರು ಕಂಪಲ್ಸರಿ ಅದು ನನ್ನ ಲೆಕ್ಕದಾಗ ನೀರು ಕುಡಿಯಂಗಿಲ್ಲ ರೀ. ಕೆಲವೊಂದು ಮರಿ ಸ್ವಲ್ಪ ಕುಡಿಬೋದು, ಇಲ್ಲ ಕುಡಿಯಂಗಿಲ್ಲ ರೀ. ಆದ್ರೆ ಫೀಡ್ ತಿಂದು ಅರ್ಧ ಗಂಟೆಗೆ ಯಾವ ಮರಿ ನೀರು ಎದ್ದು ಕುಡಿತೈತಿರಲ್ಲ, ಅದು ಅಲ್ಲಿಗೆ ಅದ್ರದ್ದು ಗ್ರೋತ್ ಚಾಲು.
ಹ್ಞೂ
ನಮಸ್ಕಾರ ಎಲ್ಲರಿಗೂ. ನಮ್ಮ ಹೆಸರು ಸುರೇಶ್ ಯಲ್ಲಪ್ಪ ಕರವಣ್ಣವ್ರ ಅಂತೇಳಿ. ನಮ್ಮದು ಗುಲಗಂಜ್ ಕೊಪ್ಪ, ಯಾದವಾಡ ಹತ್ರ, ಮೂಡಲಗಿ ತಾಲೂಕು, ಬೆಳಗಾವಿ ಜಿಲ್ಲೆ ರೀ. ನಮ್ಮದು ಹೈಟೆಕ್ ಫೀಡ್ಸ್ ಅಂತೇಳಿ ಆ, ಟಗರು ಮರಿಗೆ, ಹೋತ್ ಮರಿಗೆ ಹಾಗೂ ಬ್ರಾಯ್ಲರ್ ಕೋಳಿಗೆ ಫ್ಯಾಟ್ನಿಂಗ್ ಫೀಡ್ ಅಂತೇಳಿ ನಾವು ತಯಾರು ಮಾಡ್ತೀವಿ ರೀ.
ಈಗ ರೀ ನಮ್ಮದು ಫೀಡ್ ಇರ್ತೈತೆ ರೀ, ಗೋಧಿ ಆಗಿರ್ಬೋದು, ಗೊಂಜಾಳ ಆಗಿರ್ಬೋದು, ನಮ್ಮದು ಕಾಳು ಇರ್ತೈತೆ, ಇದು ನಿಮ್ಮದು ಇರ್ತೈತೆ.
ಹಾಂ ಹಾಂ
ಇದನ್ನು ಎಷ್ಟು ಹಾಕೊಂಡ್ರಿ, ಇದನ್ನ ಎಷ್ಟು ಹಾಕೋಣ, ನಮ್ದು ಎಷ್ಟು ಹಾಕೋಣ?
ನೀವು ಏನು ಮಾಡ್ಬೇಕು ಸರ, ಮೊದಲನೇ ದಿವಸ ಫಸ್ಟ್ ನೀವು ಮರಿ ಖರೀದಿ ಮಾಡ್ಕೊಂಡ್ ಬರ್ತೀರಿ ಸರ್. ನಾನು ನಿಮ್ಗೆ ಮೊದಲನೇ ದಿನನೂ ಹೇಳ್ಬಿಡ್ತೇನೆ ಸರ್.
ಓಕೆ ಸರ್, ಓಕೆ. ಹಾಂ.
ಮರಿ ಖರೀದಿ ಮಾಡ್ಕೊಂಡು ಮನೆಗೆ ತೊಗೊಂಡ್ ಬರ್ತೀರಿ. ಮನೆಗೆ ತಂದ ಕೂಡಲೇ ಏನು ಮಾಡ್ರಿ ನೀವು ಫಸ್ಟ್ ರೀ, ಮರಿಗಳಿಗೆ ಫಾರ್ಮಿಗಳಿಗೆ ಮರಿ ಹಾಕಿರಪ್ಪ ಅಂತಂದ್ರೆ ಫಸ್ಟಿಗೆ ಅವಕ್ಕೆ ಸಣ್ಣ ಮಗು ಹುಟ್ಟಿದಾಗ ಯಾವ ಥರ ಪಾಲನೆ ಪೋಷಣೆ ಮಾಡ್ತಾರಲ್ಲ, ಒಂದು ಮಿದು ಅರಿಬ್ಯಾಗ ಹಾಕೊಂಡು ಬೆಚ್ಚಗೆ ಇಡ್ತಾರಲ್ಲ, ಆ ಟೈಪ್ ನಾವು ಮರಿಗಳನ್ನ ಪಾಲನೆ ಮಾಡ್ಬೇಕ್ರಿ.
ಹ್ಞೂ ಹ್ಞೂ
ಪಾಲನೆ ಪೋಷಣೆ ಮಾಡೋದು ಸಣ್ಣ ಮಗು ರೀ ಅದ ಮರಿ ತಂದಾಗ್ರಿ, ಅದು ಮರಿ ದೊಡ್ಡದೇ ಇರಲಿ, ಅದು ನಮ್ಮ ಮನೆಗೆ ಬಂದೈತಪ್ಪ ಅಂದ್ರೆ, ನಮ್ಮ ಫಾರ್ಮಿಗೆ ಬಂದೈತಪ್ಪ ಅಂತಂದ್ರೆ ಅಂತ ಅದು ಸಣ್ಣ ಕೂಸ್ರಿ, ಎಳಿ ಕಳಲ್ಲ ಅಂತೀವ್ರಿ ನಾವು, ಆ ಥರ ಇರ್ತೈತ್ರಿ ಅದ್ರ ಮನಸ್ಥಿತಿ.
ಹ್ಞೂ
ಆ ಟೈಮ್ನಾಗ ಏನು ಮಾಡ್ಬೇಕು ನೀವು, ಫಸ್ಟಿಗೆ ಮರಿ ಬಂದ ಕೂಡಲೇ ಅದಕ್ಕೆ ಸ್ವಲ್ಪ ಬೆಲ್ಲದ ನೀರು, ಗ್ಲುಕೋಸ್ ಪೌಡ್ರ್, ಸ್ವಲ್ಪ ನೀರ ಹಾಕಿ ಇಟ್ಟು ಬಿಡೋದ್ರಿ. ಅದು ಅದನ್ನ ಕುಡಿತಪ್ಪ ಅಂತಾರೆ ಏನತ್ತಲ್ಲ, ಅದು ಒಂದು ಒಂದು ಅದಕ್ಕೊಂದು ಒಂದು ಸ್ಟೆಮಿನಾ ಕೊಟ್ಟಂಗೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಸ್ಟೆಮಿನಾ ಕೊಟ್ಟಂಗೆ ಆಗ್ಬಿಟ್ಟಪ್ಪ ಅಂದ್ರೆ ಏನತ್ತಲ್ಲ, ನೀವು ಒಂದು ಅವತ್ತೊಂದು ದಿವ್ಸ ಏನತ್ತಲ್ಲ ಸ್ವಲ್ಪ ಹೊಟ್ಟು ಹಸಿಮೇವು ಜಾಸ್ತಿ ಕೊಡಕ್ಕೆ ಹೋಗ್ಬಾರ್ದ್ರಿ. ಸ್ವಲ್ಪ ಹೊಟ್ಟು ಹಾಕಿ ಅದಕ್ಕೆ ಸಾಯಂಕಾಲ ಹೊತ್ತು ಹೊಟ್ಟು ಹಾಕಿ ಮಾರನೇ ದಿವ್ಸ ಏನತ್ತಲ್ಲ ನೀವು ಜಂತಿನ ಔಷಧ ಕೊಡ್ಬೇಕ್ರಿ. ಮತ್ತು ಇನ್ನೂ ಒಂದು ಸರ ಜಂತಿನ ಔಷಧ ಕೊಡೋದು ಯಾವ ಥರ ಆತಪ್ಪ ಅಂತಂದ್ರೆ ರೀ, ಮರಿಗಳ ನೀವು ಒಂದು ಫಾರ್ಮ್ನಾಗ ಜಂತಿನ ಔಷಧ ಕೊಡಾಕತ್ತೀರಪ್ಪ ಅಂತಂದ್ರೆ ಅಂತಲ್ಲ, ಅಷ್ಟೇ one by one one by one ಇಬ್ರು ಇದ್ರಿಪ್ಪ ಅಂತಾರೆ ಏನತ್ತಲ್ಲ, ಒನ್ ಒಂದನ್ನ ಮರಿ ಕೊಟ್ಟ ಒಂದು ಒಂದು ಕಡೆ ಕಾಣೆ ಮಾಡ್ಕೊಂಡ ಆ ಕಡೆ ಹಾಕಾಕ ನೀವು ವ್ಯವಸ್ಥೆ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ
ನಮ್ಮ ಫ್ರೆಂಡ್ ಒಬ್ಬ ಹಿಂಗೆ ಲಾಸ್ಟ್ ಟೈಮ್ ಒಮ್ಮೆ ಏನು ಮಾಡಿದಪ್ಪ ಅಂತಂದ್ರೆ, ಜಂತಿನ ಔಷಧ ಕೊಟ್ಟ ಎರಡು ಎಮ್ ಎಲ್ ಕುಡ್ದೋಗಿ ಡಬಲ್ ಡೋಸ್ ಆಗಿಬಿಡ್ತೀರಿ ಒಂದು ಮರಿಗೆ.
ಹ್ಞೂ ಹ್ಞೂ
ಡಬಲ್ ಡೋಸ್ ಆಗೋದ್ರಿಂದ ಏನಾಗ್ಬಿಡುತ್ತೆ, ಆಟೋಮೆಟಿಕ್ ಕಣ್ಣು ಹೋಗ್ಬಿಡ್ತದೆ ಸರ್ ಅದಕ್ಕೆ.
ಸೈಡ್ ಎಫೆಕ್ಟ್ ಅದು ಲೇಟ್ ಆಗಂಗಿಲ್ಲ ಸರ್. ಜಂತಿನ ಔಷಧ ಅಷ್ಟು ಸ್ಟ್ರಾಂಗ್ ಇರ್ತೈತ್ರಿ ಅದು.
ಹ್ಮ್
ಒಂದು ಮರಿ ಹೋಗಿ ಶರೀರದಾಗಿಂದ ಎಲ್ಲ ತೊಳೆದು ಹೊಲಸೆಲ್ಲ ಹೋಗ್ಬೇಕಂದ್ರ ಏನತ್ರಲ್ಲ ಅಷ್ಟ ಸರಳ ಇರಂಗಿಲ್ಲ ರೀ.
ಹ್ಮ್
ಜಂತಿನ ಔಷಧ ಅದೇ ಥರ ಇರ್ತೈತ್ರಿ.
ಹ್ಮ್
ಆ ಜಂತಿನ ಔಷಧ ನೀವು ಕೊಡುವಾಗ ಏನತ್ಲ, ನೀವು ಒಬ್ಬರೇ ಇದ್ರಿಪ್ಪ ಅಂದ್ರೆ ಏನತ್ಲ ಒಂದು ಮಾರ್ಕರ್ ಮಾಡಿ ಗುರ್ತಾ ಮಾಡ್ಕೊಂಡ್ ಕಿಸಿಂದ ಒಂದು ಮರಿ ಕೊಟ್ಟ ಅದನ್ನ ಮರಿ ಕೊಟ್ಟದನ್ನ ಮಾರ್ಕ್ ಮಾಡಿ ಬಿಟ್ರಿ ನಿಮ್ಗೆ ಅದು ಐಡಿಯಾ ಬಂದ್ಬಿಡ್ತೈತ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಇಲ್ಲಪ್ಪ ನೀವು ಮಾರ್ಕು ಮಾಡ್ಲಿ ಏನೂ ಮಾಡ್ಲಿಲ್ಲ ಅಂದ್ರೆ ಅದು ಮರಿ ಈಚ ಕಡೆ ಜಂತಿನ ಔಷಧ ಹಾಕಿ ಬಿಟ್ಟಿರ್ತೀರಿ, ಗಸಗನ ಎರಡನೇ ಮರಿ ತಗೊಳೋಗ ಹಸ್ ಹೋಗಿ ಆಚ ಕಡೆ ಸೇರಿತಪ್ಪ ಅಂತಂದ್ರೆ ಏನತ್ಲ ಅದಕ್ಕೆ ಡಬಲ್ ಡೋಸ್ ಆಗಿಬಿಡ್ತೈತ್ರಿ. ಡಬಲ್ ಡೋಸ್ ಆತರ ಅದು ಇಫೆಕ್ಟ್ ಆಕತ್ರಿ ಅದು. ಅದಕ್ಕೆ ಏನತ್ತಲ್ಲ ಜಂತಿನ ಔಷಧ ಕೊಡುವಾಗ ಭಾಳ ಕೇರ್ಫುಲ್ ಆಗಿ ಕೊಡ್ಬೇಕ್ರಿ. ನೀವು ಈಗ ಟಾನಿಕ್ ಕೊಡ್ತೀರಿ, ನೀವು ಲಿವರ್ ಟಾನಿಕ್ ಲಿವರ್ ಟಾನಿಕ್ ಕೊಡೋ ಲಿವ್ ಟು ಅಥವಾ ಬ್ರೋಟಾನೋ ಏನೋ ಒಂದು ಕೊಡ್ತಿರ್ತಿರಲ್ಲ, ಅದು ಡಬಲ್ ಡೋಸ್ ಆದ್ರೆ ತಡಿಬೋದ್ರಿ. ಬಟ್ ಜಂತಿನ ಔಷಧ ವಿಷಯದಾಗ ಏನತ್ತಲ್ಲ ಯಾರೂ ಏನತ್ಲ ಅಷ್ಟು ಈಸಿಯಾಗಿ ತಿಳ್ಕೊಕ್ ಹೋಗ್ಬೇಡ್ರಿ. ಜಂತಿನ ಔಷಧ ಕೊಡೋದನ್ನ ಹಂಗೆ ಇರ್ತದೆ ಸರ್ ಅದು. ಜಂತಿನ ಔಷಧ ಕೊಟ್ರೆ ಕಂಪಲ್ಸರಿ ಅಂತಲೇ ಒಂದ್ ಕಡೆ ಕೊಟ್ಟ ಆಚ ಕಡೆ ಮರಿ ದಾಟ್ಸಿನ ಎರಡನೇದು ತಗೋಬೇಕು ನಾವು. ಆಮೇಲೆ ಜಂತಿನ ಔಷಧ ಕೊಡ್ತೀರಿ, ಅದಕ್ಕೆ ಡಿಹೈಡ್ರೇಷನ್ ಆಗಿಸಿನ ಏನತ್ತಲ್ಲ ಅದು ಉಚ್ಕೋದಂತಾರಲ್ಲ, ಉಚ್ಕೋ ಥರ ಮಾಡ್ಕೊಂಡು ಎಲ್ಲ ಸ್ವಚ್ಛಾಗಿ ಅವತ್ತು ಮಾರನೇ ದಿವಸ ಏನತ್ತಲ್ಲ ನೀವು ಫೀಡ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ಬೋದು ರೀ. ಕಂಪಲ್ಸರಿ ಫೀಡ್ ಕೊಡಕತ್ರಿಪ್ಪ ಅಂದ್ರೆ ನಮ್ಮ ಫೀಡ್ ಇದನ್ನ ನೀವು ಎಲ್ಲರೂ ಫಾರ್ಮ್ ಏನಂತ ಗೋಧಿ ಗೊಂಜಾಳ ಅಂತೂ ಇರ್ತಾವ್ರಿ.
ಹ್ಮ್
ಸ್ಥಳೀಯಾಗಿ ಸಿಗ್ತಕ್ಕಂಥ ಏನತ್ತಲ್ಲ ಗೋಧಿ ಗೊಂಜಾಳ ಇರ್ತೈತ್ರಿ. ಗೋಧಿ ಗೊಂಜಾಳ ಐವತ್ತು ಐವತ್ತು ಗ್ರಾಮ್ ಗೋಧಿ, ಐವತ್ತು ಗ್ರಾಮ್ ಗೊಂಜಾಳ, ನಮ್ಮ ಫೀಡ್ ಐವತ್ತು ಗ್ರಾಮ, ನೂರ ಐವತ್ತು ಗ್ರಾಮ್ನಿಂದ ಸ್ಟಾರ್ಟ್ ಮಾಡ್ರಿ ಅಷ್ಟೇ ರೀ, ಜಾಸ್ತಿ ಕೊಡಂಗಿಲ್ಲ. ಮತ್ತೆ ಇನ್ನೂ ಒಂದ್ಸರ ಯಾಕೆ ನಾ ಕಡಿಮೆ ಫೀಡ್ ನಿಮಗೆ ಹೇಳ್ತನಪ್ಪ ಅಂದ್ರೆ ನೂರ ಐವತ್ತು ಗ್ರಾಮ್ ಕೊಡೋದು ನೂರು ಗ್ರಾಮ್ ಕೊಟ್ಟರು ನಡಿತೈತಿ. ಯಾಕೆ ಕೊಡ್ತಂದ್ರ ನಾವು ಎಲ್ಲೋ ಮರಿ ತಂದಿರ್ತೀವಿ, ಯಾರೋ ಕುರಿಗಾರ ಅವ್ರ ಪಾಪ ಅವ್ರು ಎಲ್ಲೋ ಮೇಯ್ಸ್ತಿರ್ತಾರ, ಅವ್ರು ಇಂಥ ಫೀಡ್ ಹಾಕಿರ್ತಾರಲ್ಲ ಗೊತ್ತಿಲ್ಲ, ಹಾಕಿದ್ರಂತೂ ಚಲೋ ರೀ. ಹಾಕಿರ್ಲಿಲ್ಲಪ್ಪ ಅಂದ್ರೆ ನೀವು ಕೊಡ್ತಕ್ಕಂಥ ಫೀಡ ಗಪ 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 ತಿಂದ್ ಬಿಡೋದ್ರಿ. ಅದು ತಿಂದ್ ಬಿಡ್ತಂದ್ರ ಅದು ಉಚ್ಕೋದು ಆಗ್ಬೋದು, ಬೇಡ ಹೊಟ್ಟೆ ಉಬ್ರು ಆಗ್ಬೋದು, ಏನೋ ಇಫೆಕ್ಟ್ ಆಗ್ಬೋದು. ಅದಕ್ಕೆ ಏನತ್ತಲ್ಲ ನೀವು ಫಸ್ಟಿಗೆ ತಂದಾಗ ಡೇ ಒನ್ನಿಂದ ಅಪ್ ಟು ಟೆನ್ ಡೇಸ್ ಹತ್ತು ದಿವಸದವರೆಗೆ ಏನತ್ತಲ್ಲ ಭಾಳ ಮೇಂಟೆನೆನ್ಸ್ ಚಂದ ಮಾಡ್ಬೇಕ್ರಿ. ಫೀಡ್ ಕಡಿಮೆ ಪ್ರಮಾಣ ಕೊಡ್ರಿ, ಹೊಟ್ಟೆ ಜಾಸ್ತಿ ಕೊಡ್ರಿ, ಹೊಟ್ಟು ಕೊಡ್ರಿ ನಡಿತೈತಿ, ಏನು ತೊಂದರೆ ಇಲ್ಲ, ಹೊಟ್ಟು ಕೊಡ್ರಿ. ಫೀಡ್ ಏನತ್ತಲ್ಲ ಕಡಿಮೆ ಹ- ಒಂದರಿಂದ ಹತ್ತು ದಿವ್ಸ ಮಟ್ಟ ಏನತ್ತಲ್ಲ ಸ್ವಲ್ಪ ಒಂದು ನೂರೈವತ್ತು ಗ್ರಾಮ್ ಕೊಡೋದು ನೀವು. ನಿಮ್ಮದು ಐವತ್ತು ಕೆ ಐವತ್ತು ಗ್ರಾಮ್ ಗೋಧಿ, ಐವತ್ತು ಗ್ರಾಮ್ ಗೊಂಜಾಳ, ನಮ್ಮ ಫೀಡ್ ಐವತ್ತು ಗ್ರಾಮ, ನೂರೈವತ್ತು ಗ್ರಾಮ್ದ ಸ್ಟಾರ್ಟ್ ಮಾಡಿದ್ರೆ ಹತ್ತು ದಿವ್ಸಕ್ಕೆ ಅಂದ್ರಲ್ಲ ನಿಮ್ಮದೊಂದು ಕಂ ಕಂ ಒಂದು ಒಂದು ಕೋರ್ಸ್ ಆಗಿಬಿಡುತ್ತೆ. ಅದು ಒಂದು ಕೋರ್ಸ್ ಆತಪ್ಪ ಅಂದ್ರೆ ಆಮೇಲೆ ನೀವು ಹನ್ನೊಂದನೇ ದಿವ್ಸದ ಏನತ್ತಲ್ಲ ನೀವು ಹೆಚ್ಚು ಮಾಡ್ಕೋಬೋದ್ರಿ. ಹೆಚ್ಚು ಮಾಡ್ಕೊಂಡು ಅಪ್ ಟು ಏನತ್ತಲ್ಲ ನೀವು ಒಂದು ತಿಂಗಳಿಗೆ ಒಂದು ತಿಂಗಳು ಆತಂದ್ರೆ ನೀವು ಎರಡ್ನೂರು ಗ್ರಾಮ್ ಬಂದು ಹತ್ಬೇಕ್ರಿ. ಅದು ಸ್ವಲ್ಪ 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 ಹೆಚ್ಚು ಮಾಡಿ. ಆಮೇಲೆ ನೀವು ಏನತ್ತಲ್ಲ ನೂರ ಎರಡ್ನೂರು ಗ್ರಾಮ್ ಕೊಟ್ಟಿರಪ್ಪ ಅಂತಂದ್ರೆ ನೀವು ಒಂದು ತಿಂಗಳಿಗೆ ಒಂದು ನಲವತ್ತೈದು ದಿವ್ಸಕ್ಕೆ ಅಂದ್ರೆ ನೀವು ಎರಡ್ನೂರ ಐವತ್ತು ಗ್ರಾಮ್ ಕಂಪಲ್ಸರಿ ಒಂದು ಮರಿಗೆ ಒಂದು ಟೈಮ್ ಬೀಳಬೇಕ್ರಿ ಇದು ಫೀಡ್.
ಅಂದ್ರೆ ಇದೇ ಚೊಕ್ಕ ಇದ ಫೀಡ್ ಬೀಳ್ಬೇಕ್ರಿ, ಅದು ನಮ್ದು ಸೇರಿ ಬೀಳ್ಬೇಕ್ರಿ?
ಇಲ್ಲ ಸರ, ನಿಮ್ದು ಸ್ವಲ್ಪ ಸೇರಿಸ್ರಿ ಇದ್ರಾಗ.
ನಮ್ದು ಎಷ್ಟು ಸೇರಬೇಕ್ರಿ?
ಹಾ, ನಿಮ್ದು ಏನತ್ತಲ್ಲ ನಮ್ದು ಫೀಡ್ ಇದನ್ನ ನೂರ್ ನೂರ ಇಪ್ಪತ್ತೈದು ಗ್ರಾಮ್ ಕೊಟ್ರಿ ಅಂದ್ರೆ ನಿಮ್ದು ನೂರ್ ನೂರ ಇಪ್ಪತ್ತೈದು ಗ್ರಾಮ್ ಕೊಡ್ರಿ. ಅವಾಗ ಏನ್ ಮಾಡ್ರಿ, ಫಿಫ್ಟಿ ಫಿಫ್ಟಿ ಮಾಡ್ರಿ.
ಅರ್ಧಕ್ಕೆ ಅರ್ಧ ಈಕ್ವಲ್. ಹಾಂ, ಓಕೆ ಓಕೆ.
ಒಂದ್ ತಿಂಗಳ ನಂತರ ಫಿಫ್ಟಿ ಫಿಫ್ಟಿ ಮಾಡ್ರಿ. ಒಂದ್ ತಿಂಗಳವರೆಗೆ ಏನತ್ತಲ್ಲ ಫಿಫ್ಟಿ ಫಿಫ್ಟಿ ಮಾಡ್ಬಿಡ್ರಿ.
ಹ್ಮ್ ಹ್ಮ್
ಸ್ವಲ್ಪ ನಮ್ಮದು ಕಡಿಮೆ ಪ್ರಮಾಣ ಕೊಡ್ರಿ, ನಿಮ್ದು ಹೆಚ್ಚು ಕೊಡ್ರಿ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಇರ್ತಕ್ಕಂಥದ್ದು ನಿಮ್ ಸ್ಥಳೀಯವಾಗಿ ಸಿಗ್ತಕ್ಕಂಥದ್ದು ಫೀಡ್ ಕಡಿಮೆ ಕೊಡ್ರಿ, ನಮ್ದು ನಿಮ್ದು ಹೆಚ್ಚು ಕೊಡ್ರಿ, ನಮ್ದು ಕಡಿಮೆ ಮಾಡ್ರಿ.
ಹ್ಮ್ ಹ್ಮ್
ಆಮೇಲೆ ಏನತ್ತಲ್ಲ ನೀವು ತಿಂಗಳ ನಂತರ ಏನತ್ತಲ್ಲ ಒಂದ್ ಒಂದ್ ತಿಂಗಳ ಆತರ ಒಂದ್ ತಿಂಗಳ ಟೈಮ್ ಇರ್ತೈತೆ ನಿಮ್ಗೆ ಅವಾಗ.
ಹ್ಮ್ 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 ಹ್ಮ್
ಅವಾಗ ಇದು ನಮ್ಮ ಫೀಡು ನಿಮ್ದು ಫಿಫ್ಟಿ ಫಿಫ್ಟಿ ಮಾಡ್ರಿ.
ಆಮೇಲೆ ಸರ ಈಗ ನೀವು ಹತ್ತು ದಿವ್ಸಕ್ಕೆ ಹತ್ತು ದಿವ್ಸಕ್ಕೆ ನೀವು ಮರಿ ತಂದ ಎರಡನೇ ಮೂರನೇ ದಿವ್ಸಕ್ಕೆ ಅಂದ್ರೆ ಕಂಪಲ್ಸರಿ ನೀವು ವ್ಯಾಕ್ಸಿನ್ ಕೊಡಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ವ್ಯಾಕ್ಸಿನ್ ರೀ ನಿಮಗಾರು ಗೊತ್ತಿಲ್ಲ ಸರ್, ವ್ಯಾಕ್ಸಿನ್ ನೀವು ಸ್ಟಾರ್ಟಿಂಗ್ ಫಸ್ಟಿಗೆ ಏನತ್ತಲ್ಲ ಪಿ ಪಿ ವ್ಯಾಕ್ಸಿನ್, ಆಮೇಲೆ ಇ ಟಿ ವ್ಯಾಕ್ಸಿನ್, ಇವನು ಎರಡಂತೂ ಕಂಪಲ್ಸರಿ ಕೊಡಬೇಕು.
ಹ್ಞೂ ಹಾಂ ಹಾಂ ಹಾಂ
ಯಾ ವ್ಯಾಕ್ಸಿನ್ ಕೊಡೋದು ಕೆಲವೊಬ್ರು ಏನಂತಾರೆ, ನಮ್ಮಲ್ಲಿ ಫಾರ್ಮರ್ಸ್ ಅದಾರ ರೀ, ಅವ್ರು ಫೀಡ್ ಜಂತಿನ ಔಷಧಿ ಹೇಳ್ತು, ಜಂತಿನ ಔಷಧಿ ಹಾಕಿ ಫೀಡ್ ಸ್ಟಾರ್ಟ್ ಮಾಡಿದ್ರೆ ವ್ಯಾಕ್ಸಿನ್ ಕೊಡೋದು ಮರ್ತು ಬಿಡ್ತಾರೆ. ವ್ಯಾಕ್ಸಿನ್ ಯಾಕೆ ಕೊಟ್ಟಿಲ್ರಿ ಅದ್ರ ನಾವು ಹಂಗೆ ಸುಮ್ ಫಾರ್ಮ್ ವಿಸಿಟ್ ಹೋದಾಗ ವ್ಯಾಕ್ಸಿನ್ ಯಾಕೆ ಕೊಟ್ಟಿಲ್ರಿ ಅಂತ ಕೇಳಿದ್ರೆ, ಏ ಇನ್ನೇನು ರೀ ಹದಿನೈದು ಇಪ್ಪತ್ತು ಮರಿನ ಮಾರಕ್ಕೆ ಬಂದು ವ್ಯಾಕ್ಸಿನ್ ಏನು ಮಾಡೋದು,
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು, ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರಿ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.
ಆಕೈತ್ರಿ. ಮತ್ತೆ ಆಲ್ಮೋಸ್ಟ್ ಸೇಲ್ ಆಗ್ತೈತ್ರಿ.
ಹ್ಞೂ
ಆದರೂ ನಾವು ವ್ಯಾಕ್ಸಿನೇಷನ್ ಮಾಡೋದನ್ನ ಯೋಗ್ಯ ಸರ್. ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಭಾಳ ಬೆನಿಫಿಟ್ ಐತೆ ಸರ್. ಯಾಕಂದ್ರೆ ರೀ ವ್ಯಾಕ್ಸಿನೇಷನ್ ಮಾಡಿದ್ರೆ ರೋಗನ ತಡೆಗಟ್ಟಬಹುದಾದ್ರೆ ಸ್ವಲ್ಪ ಕಡಿಮೆ ಪ್ರಮಾಣದ ರೋಗ ಬಂದೈತೆ, ಸ್ವಲ್ಪ ಕಡಿಮೆ ಪ್ರಮಾಣದಾಗ ಅದಕ್ಕೆ ಮರಿಗೆ ಪರಿಣಾಮ ಬೀರ್ತದೆ ಸರ್. ಅದ್ರ ಸಲುವಾಗಿ ಆದ್ರೂ ನಾವು ವ್ಯಾಕ್ಸಿನೇಷನ್ ಕಂಪಲ್ಸರಿ ಮಾಡಲೇಬೇಕು ರೀ.
ಹ್ಞೂ ಹ್ಞೂ
ಕಂಪಲ್ಸರಿ ವ್ಯಾಕ್ಸಿನೇಷನ್ ಮಾಡಬೇಕು. ಆಮೇಲೆ ಜಂತಿನ ಔಷಧ ಕೊಡ್ಬೇಕು ರೀ, ಫೀಡಿನ ಕರೆಕ್ಟಾಗಿ ಮೇಂಟೆನೆನ್ಸ್ ಮಾಡಬೇಕು. ಮತ್ತು ಆಹಾರ ಪದ್ಧತಿ ಹೆಂಗಿರ್ಬೇಕಂದ್ರೆ ಸರ, ಮುಂಜಾನೆ ಫಸ್ಟ್ ಮುಂಜಾನೆ ಏನಂತಾರಲ್ಲ, ನೀವು ಲಿವರ್ ಟಾನಿಕ್ ಏನು ಕೊಡ್ತಿರಲ್ಲ ಸರ, ಫಸ್ಟಿಗೆ ಹೊಟ್ಟೆ ಹಾಕ ಹೊಟ್ಟೆ ಹಾಕ್ಬೇಕು ರೀ. ಯಾವುದೇ ನಿಮ್ಗೆ ಸ್ಥಳೀಯವಾಗಿ ಸಿಗ್ತಕ್ಕಂಥ ಹೊಟ್ಟೆ ರೀ, ಹೊಟ್ಟನ್ನು ಕಂಪಲ್ಸರಿ ಹಾಕೋಬೇಕ್ರಿ. ಹೊಟ್ಟೆ ಹಾಕಿದ ನಂತರ ಫೀಡ್ ಕೊಡ್ಬೇಕು ರೀ. ಕೆಲವೊಬ್ರು ಏನಂತ ಸ್ಟಾರ್ಟಿಂಗ್ ಫೀಡ್ ಕೊಟ್ಬಿಡ್ತಾರೆ.
ಹ್ಞೂ
ಸ್ಟಾರ್ಟಿಂಗ್ ಫೀಡ್ ಕೊಡೋದ್ರಿಂದ ಸ್ವಲ್ಪ ಮೈನಸ್ ಆಗೋ ಚಾನ್ಸಸ್ ಇರ್ತೈತೆ ರೀ, ಮರಿಗೆ ಅಷ್ಟು ರಿಸಲ್ಟ್ ಕೊಡಂಗಿಲ್ಲ ರೀ.
ಹ್ಞೂ
ಯಾಕಂದ್ರೆ ರೀ ಈಗ ನಾವು ಹೇಳ್ತಿರ್ಲ, ಡಾಕ್ಟರ್ ಹೇಳ್ತಿರ್ತಾರೆ, ಏ ಖಾಲಿ ಹೊಟ್ಟಿಲಿ ಸ್ವಲ್ಪ ಮಿದು ಅಂತ ತಗೋ, ಖಾಲಿ ಹೊಟ್ಟಿಲಿ ಅಂತಿರ್ತಾರೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಏನೈತ್ರಲ್ಲ ಕಂಪಲ್ಸರಿ ಹೊಟ್ಟೆ ಕೊಡೋದ್ರಿಂದ ಮರಿ ಚಲೋ ರೀ. ಫಸ್ಟ್ ಮುಂಜಾನೆ ಹೊಟ್ಟು ಕೊಟ್ಟು ಆಮೇಲೆ ಒಂಬತ್ತು ಗಂಟೆ ಹತ್ತು ಗಂಟೆಗೆ ಏನೈತ್ರಲ್ಲ ಸ್ವಲ್ಪ ಫೀಡ್ ಕೊಟ್ಟು, ಆಮೇಲೆ ನೀವು ಫೀಡ್ ಕೊಟ್ಟದಿಂದ ನೀರು ತುಂಬಿಟ್ಟು ಅದಕ್ಕೆ ಏನೂ ಕೊಡಬಾರ್ದು ಸರ್. ಮೇವು ಆಗಲಿ ಹಸಿ ಮೇವು ಆಗಲಿ ಹೊಟ್ಟಾಗಲಿ ಏನೂ ಕೊಡಬಾರ್ದು. ಪೂರ್ತಿ ಟ್ರೇ ಕ್ಲೀನಾಗಿ ಇಟ್ಟು ಬಿಡೋದು. ಆಮೇಲೆ ನೀವು ನೀರು ಏನು ಕೊಟ್ಟಿರ್ತಿರಲ್ಲ ಅದು ಫೀಡ್ ತಿಂದ ನೀರು ಕುಡಿದು ಮರಿ ಕಂಪಲ್ಸರಿ ಮಕ್ಕೋತ್ಪ ಅಂತಾರೆ ಮೂರು ತಾಸಿಗೆ ಅದು ತಾನಾಗೇನ ಹೇಳ್ಬೇಕ್ರಿ. ಅದು ಅಷ್ಟು ಅದಕ್ಕೆ ಆರಾಮ ಅನ್ಸ್ಬಿಡ್ತೈತೆ ರೀ. ಫೀಡ್ ತಿಂತಪ್ಪ ಅಂತಾರೆ ಅದಕ್ಕೆ ಸಮತೋಲನ ಆಹಾರ ಸಿಕ್ಕಂಗೆ ಆಗ್ಬಿಡುತ್ತೆ ರೀ. ಸಮತೋಲನ ಆಹಾರ ಆಯ್ತಪ್ಪ ಅಂತಾರೆ ಅದಕ್ಕೆ ಶರೀರಕ್ಕೆ ಆರೋಗ್ಯಕ್ಕೆ ಅಗದಿ ಫಸ್ಟ್ ಕ್ಲಾಸ್ ನಿದ್ದೆ ಮಾಡಿ ಫಸ್ಟ್ ಕ್ಲಾಸ್ ಎದ್ದು ಬಿಟ್ಟಪ್ಪ ಅಂದ್ರೆ ಮರಿ ಮ- ತಾನೇ ಬಾಡಿ ಗ್ರೋತ್ ಆಕತ್ರಿ, ಮೇ ಹಸ್ತತ್ರಿ. ಈಗ ನಾವು ಕೆಲವೊಂದು ಸಲ ಹೇಳ್ತಿರ್ತಾರೆ ನೋಡ್ರಿ ನೀವು ಹಿರಿಯರ, ಊಟ ಮಾಡಿ ಮಕ್ಕೊಂದ್ ಎದ್ದೆ ಅಂದ್ರೆ ಮೇ ಹಸ್ತಿ, ಮಕ್ಕೊಂದ್ರೆ ಮೇ ಹಸ್ತಿ, ಮಕ್ಕೊಂದ್ರೆ ಮೇ ಹಸ್ತಿಲ್ಲ. ಕಂಪಲ್ಸರಿ ಮರಿ ಮಕ್ಕೋಬೇಕ್ರಿ. ಮತ್ತೆ ಮರಿ ಯಾವುದೂ ಮರಿ ಏನತ್ತಲ್ಲ ಓಡಾಡಬಾರ್ದ್ರಿ. ಕೆಲವೊಬ್ರು ಈಗ ನಾವು ಕುರಿಗಾರಿಗೆ ಅದು ಫೀಡ್ ಕೊಟ್ಟಿರ್ತೀವಿ ರೀ. ಕುರಿಗಾರಿಗೆ ಅದು ಫೀಡ್ ಕೊಟ್ಟಾಗ ಬಾಡಿ ಗ್ರೋತ್ ಯಾಕೆ ಬರಂಗಿಲ್ಲ ಅಂದ್ರ, ಮರಿ ಫೀಡ್ ಹಾಕ್ತಾರ್ರಿ ಅವ್ರು, ಹಾಕಿ ಮರಿ ಓಡಾಡಿಸ್ತಾರ್ರಿ. ಮರಿ ಮರಿ ಓಡಾಡ್ತಪ್ಪ ಅಂತಂದ್ರೆ ಏನತ್ತಾರಲ್ಲ, ಕಂಪಲ್ಸರಿ ಎನರ್ಜಿ ಲಾಸ್ ಆಗೋ ಚಾನ್ಸಸ್ ಇರ್ತದೆ. ಎನರ್ಜಿ ಲಾಸ್ ಆಗತ್ತದ್ರಿ. ಮರಿ ಯಾವತ್ತಿದ್ರು ಏನತ್ತಲ್ಲ, ಫೀಡ್ ತಿಂದು ಅಥವಾ ಮೇವು ತಿಂದು ಹೊಟ್ಟೆ ತಿಂದು ಏನತ್ತಲ್ಲ ಮಲ್ಕೋಬೇಕ್ರಿ. ಅದ ಮಕ್ಕೊಂಡು ಎದ್ದಪ್ಪ ಅಂತಂದ್ರೆ ಏನತ್ತಲ್ಲ, ಮಕ್ಕೊಂದ್ ಎದ್ದು ನೀರು ಕುಡಿತಪ್ಪ ಅಂದ್ರೆ ಏನತ್ತಲ್ಲ ತಾಣ ಬಾಡಿ ಗ್ರೋತ್ ಆಕತ್ರಿ. ಬಾಡಿ ಗ್ರೋತ್ ಆಕತ್ರಿ, ಬೆಳವಣಿಗೆ ಹೆಚ್ಚಾಕತ್ರಿ, ಮಾಂಸ ವೃದ್ಧಿ ಆಕತಿ, ತೂಕ ಹೆಚ್ಚಾಕತಿ, ಎಲ್ಲಾ ಥರದಿಂದ ಬೆನಿಫಿಟ್ ಅದಾವ್ರಿ. ಮರಿ ಓಡಾಡ್ಸ್ಬಾರ್ದ್ರಿ. ಮರಿ ಓಡಾಡ್ಸಿದ್ರೆ ಎನರ್ಜಿ ಲಾಸ್ ಆಕತಿ. ಎನರ್ಜಿ ಲಾಸ್ ಆಗೋದ್ರಿಂದ ಏನತ್ತಲ್ಲ ಬಾಡಿ ಗ್ರೋತ್ ಬರಂಗಿಲ್ಲ ರೀ. ಹಿಂಗಾಗಿ ಏನಾದ್ರಲ್ಲ ಕಂಪಲ್ಸರಿ ಏನತ್ತಲ್ಲ ಮುಂಜಾನೆ ಹೊಟ್ಟು, ಆಮೇಲೆ ಎಂಟು ಒಂಬತ್ತು ಗಂಟೆ ಸುಮಾರು ಏನತ್ತಲ್ಲ ಫೀಡ್ ಕೊಟ್ಟು ಕಂಪಲ್ಸರಿ ಒಂದರಿಂದ ಎರಡು ಗಂಟೆ ಗ್ಯಾಪ್ನೊಳಗೆ ಒಂಥರ ಹಸಿ ಮೇವು ಕೊಡ್ಬೇಕು ಸರ್. ನಾ ಮ- ನಾ ಇದನ್ನ ಪ್ರಾಕ್ಟಿಕಲ್ ಮಾಡಿದ್ ಸರ್. ಇದು ಮಧ್ಯಾಹ್ನ ಒನ್ ಟೈಮ್ ಎರಡರಿಂದ ಒಂದು ಗಂಟೆ ಡಿಫ್ರೆನ್ಸ್ ಒಳಗೆ ಒಂದು ಸಲ ಹಸಿ ಮೇವು ಕೊಡ್ಬೇಕು ಸರ್. ಹಸಿ ಮೇವು ಕೊಟ್ಬಿಟ್ರಿಪ್ಪ ಅಂತಾರೆ ಸಾಯಂಕಾಲ ಒಳಗೆ ಒಂದು ಸಲ ನೀವು ನಾಲ್ಕರಿಂದ ಐದು ಗಂಟೆ ಸುಮಾರು ನಿಮ್ಮಲ್ಲಿ ಇರ್ತಕ್ಕಂಥದ್ದು ಒಂದು ಯಾವುದೊಂದು ಹೊಟ್ಟ ಕೊಡ್ಲಿ, ಬೇಡ ಹೊಟ್ಟೆ ಇರ್ಲಿಕ್ಕಂದ್ರೆ ಅಂತ ಕಂಪಲ್ಸರಿ ಏನಂತ ಒಂದು ಮೇವು ಸೈಲೇಜ್ ಕೊಡ್ಬೇಕ್ರಿ ನೀವು. ಸೈಲೇಜ್ ಒಂದು ಭಾಳ ಸ್ವಲ್ಪ ಸ್ವಲ್ಪ ಇದ್ರ ಬಗ್ಗೆ ನಾವು ನೆಕ್ಸ್ಟ್ ಬೇಕಾದ್ರೆ ಮಾತಾಡೋಣ್ರಿ ಸೈಲೇಜ್ ಬಗ್ಗೆ ಏನಂತೇಳಿ. ಸೈಲೇಜ್ ಜಾಸ್ತಿನೂ ಕೊಡಬಾರ್ದು. ಆಮೇಲೆ ಅಂತ ಒನ್ ಟೈಮ್ ಸೈಲೇಜ್ ಕೊಡ್ಬೇಕು. ಜಾಸ್ತಿ ಯಾಕೆ ಕೊಡಬಾರ್ದು ಅನ್ನೋದು ಸ್ವಲ್ಪ ಏನಂತಾರಲ್ಲ, ಸೈಲೇಜ್ ಒಳಗೆ ಸಿಟ್ರಿಕ್ ಆಮ್ಲ ಅಂತ ಇರ್ತೈತೆ, ಸಿಟ್ರಿಕ್ ಆಸಿಡ್ ಇರುತ್ತೆ ಸರ್. ಸಿಟ್ರಿಕ್ ಆಸಿಡ್ ಇರೋದ್ರಿಂದ ನಾವು ಏನು ನಾವು ಫೀಡ್ ಕೊಡ್ತೀವಲ್ಲ, ಡೈರೆಕ್ಟ್ ಆ ಮರಿಗಳಿಗೆ ರುಮೇನ್ಗೆ ಹೋಗತ್ರಿ. ಅದು ರುಮೇನ್ ಅಂತ ಹೊಟ್ಟಿಗೆ ಹೋಗತ್ರಿ. ಅಲ್ಲಿ ಹೋಗೋದ್ರಿಂದ ಅಲ್ಲೂ ಸಿಟ್ರಿಕ್ ಆಸಿಡ್ ಆಲ್ರೆಡಿ ಇರ್ತೈತ್ರಿ. ನೀವು ಜಾಸ್ತಿ ಕೊಡೋದ್ರಿಂದ ಸ್ವಲ್ಪ ಅದರಿಂದ ಮತ್ತೊಂದು ರೋಗ ಬರ್ತೈತೆ. ಅದ್ ಬೇಕಾದ್ರೆ ನೆಕ್ಸ್ಟ್ ನಾವು ಮಾತಾಡ್ತೀನಿ ಸರ್ ನಿಮ್ಗೆ ಡೀಟೇಲ್ ಆಗಿ. ಆ, ಅದಕ್ಕೆ ಏನಂತ ಸೈಲೇಜ್ ಕೊಡ್ರಿ, ಆದ್ರೆ ಜಾಸ್ತಿ ಕೊಡಕ್ಕೆ ಹೋಗ್ಬೇಡ್ರಿ. ಕೆಲವೊಬ್ರು ಏನೇ ಹೊಟ್ಟೆ ಆಗೈತೆ ಬಿಡಪ್ಪ, ಸೈಲೇಜ್ ಎರಡು ಹೊತ್ತು ಮೂರು ಹೊತ್ತು ಕೊಟ್ಬಿಡು ಅಂತಾರೆ. ತಪ್ಪ್ರಿ ಅದು. ಸೈಲೇಜ್ ಏನಂತಾರಲ್ಲ ಜಾಸ್ತಿ ಕೊಡಬಾರ್ದು, ಒನ್ ಟೈಮ್ ಕೊಡ್ಬೇಕು. ನೀವು ಮಧ್ಯಾಹ್ನ ಹಸಿ ಮೇವು ಕೊಟ್ಟಿರಪ್ಪ ಅಂತಾರೆ, ಸಾಯಂಕಾಲ ನಾಲ್ಕು ಐದರ ಸುಮಾರು ಏನಂತಲ್ಲ ಒಂದ್ಸಲ ಸೈಲೇಜ್ ಕೊಡ್ರಿ. ಸೈಲೇಜ್ ಇಲ್ಲದವ್ರಂತೂ ನೋ ಪ್ರಾಬ್ಲಮ್, ಹೊಟ್ಟೆ ಕೊಡ್ರಿ, ಅದು ಬೇರೆ. ಆದ್ರೆ ಸೈಲೇಜ್ ಏನಂತಲ್ಲ ಒಂದು ಮೇವು ಕೊಡ್ಲೇಬೇಕ್ರಿ. ಹಂಗಂತೇಳಿ ಎರಡು ಮೂರು ಹೊತ್ತು ಸೈಲೇಜ್ ಕೊಡಬಾರ್ದು. ಅದಾದ ನಂತರ ಏನಂತಲ್ಲ ನೀವು ನಾಲ್ಕು ಐದು ಗಂಟೆ ಸುಮಾರು ನೀವು ಸೈಲೇಜ್ ಕೊಟ್ರಿಪ್ಪ ಅಂತಂದ್ರೆ ಎಂಟು ಗಂಟೆ ಒಂಬತ್ತು ಗಂಟೆಗೆ ಒಂದು ಫೀಡ್ ಕೊಡ್ಬೇಕ್ರಿ. ನಿಮ್ಗೆ ಅವಕ್ಕೆ ಅನುಕೂಲ ಇತ್ತಪ್ಪ ಅಂದ್ರೆ ಇನ್ನೊಂದು ಸಲ ಹೊಟ್ಟೆ ಹಾಕೋರಿ ನೀವು ಅವು ಮರಿಗಳಿಗೆ, ಅವು ಬೆ ಇದ್ರ ತಕ್ಕಂಗೆ. ಇಲ್ಲಪ್ಪ ಅಂದ್ರೆ ಏನಂತಲ್ಲ ಎಂಟು ಒಂಬತ್ತು ಗಂಟೆ ಸುಮಾರು ಏನಂತಾರಲ್ಲ ಹೊಟ್ ಒಂದು ಸಲ ಅದು ಎರಡನೇ ಸಲ ಏನಂತಾರೆ ನೈಟ್ ಮಕ್ಕಳ ಒಂದು ಫೀಡ್ ಹಾಕ್ಬೇಕ್ರಿ. ಮತ್ತು ನೀವು ಯಾವುದನ್ನ ಫೀಡ್ ಹಾಕ್ರಿ, ಹೊಟ್ಟ ಅಥವಾ ಸೈಲೇಜ ಏನು ನೀವು ಕೊಡ್ತಿರ್ತಿರಲ್ಲ ಅದ್ರ ಟೈಮ್ ಗ್ಯಾಪ್ ಮಾಡಿ ಕೊಡ್ಬೇಕು ಸರ್. ಟೈಮ್ ಹೆಂಗೆ ಗ್ಯಾಪ್ ಮಾಡಿ ಕೊಡ್ಬೇಕಾದ್ರೆ ನೀವು ಮೇವು ಹಾಕಿರ್ತೀರಿ, ಮೇವು ಹಾಕಿ ಮೇವು ಹಾಕೋಕ್ಕಿಂತ ಮುಂಚೆ ಫೀಡ್ ಯಾವತ್ತೂ ಕೊಡಕ್ಕೆ ಹೋಗ್ಬಾರ್ದು.
ಮೇವು ತಿನ್ನಿಸ್ರಿ, ಮೇವು ತಿನ್ನಿಸ್ಮೇಲೆ ಫೀಡ್ ಕೊಡ್ರಿ, ಕಂಪಲ್ಸರಿ ತಿಂತೈತೆ ಅದು ಮರಿ. ಅದೇ ನೀವು ಫೀಡ್ ತಿನ್ನಿಸಿ ಮೇವು ಹಾಕಿರೋದ್ ಮೇವು ತಿನ್ನಂಗಿಲ್ಲ ಅದ, ಅಥವಾ ಹೊಟ್ಟೆ ತಿನ್ನಂಗಿಲ್ಲ ಅದ. ನೀವು ಮೊದಲು ಮೇವು ಅಥವಾ ಹೊಟ್ಟೆ ತಿನ್ನಿಸ್ರಿ, ತಿನ್ನಿಸಿ ನೀವು ಕೊಡೋ ಇದ್ರೆ ನೀವು ಅವ ಆಮೇಲೆ ಎರಡು ತಿಂದು ಯಾವ್ದನ್ನ ಕೊಡ್ತಿರ್ಲಿಲ್ಲ ಹೊಟ್ಟ ಫೀಡ್, ಹೊಟ್ಟ ಮೇವು, ಮೇವು ಕೊಟ್ಟದಿಂದ ಫೀಡ್ ಹಾಕಿ ನೀವು ಕಂಪಲ್ಸರಿ ತಿಂತದ. ಅದೇ ನೀವು ಫೀಡ್ ಕೊಟ್ಟದಿಂದ ಮೇವು ತಿನ್ನೋದು ತಿನ್ನಂಗಿಲ್ಲ ರೀ, ಹೊಟ್ಟೆ ತಿನ್ನಂಗಿಲ್ಲ ರೀ ಅದ. ಯಾಕಂದ್ರೆ ಅದಕ್ಕೆ ಏನು ಅದಕ್ಕೆ ಅದಕ್ಕೆ ಬೆಳವಣಿಗೆ ಏನು ಆಗ್ಬೇಕು, ಅದಕ್ಕೆ ಕಳ್ಳು ಏನು ತುಂಬಬೇಕು, ಹೊಟ್ಟೆ ತುಂಬಬೇಕು, ಅದು ತುಂಬಿರ್ತದಲ್ಲ. ಅದಕ್ಕೆ ಮೇವು ತಿನ್ನಕ್ಕೆ ಹೋಗಲ್ಲ, ಹೊಟ್ಟೆ ತಿನ್ನಕ್ಕೆ ಹೋಗಂಗಿಲ್ಲ ರೀ ಅದು.
ಹ್ಞೂ
ಅದಕ್ಕೆ ಏನಂತಲ್ಲ ಕಂಪಲ್ಸರಿ ನೀವು ಹೊಟ್ಟು ಅಥವಾ ಮೇವು ಏನೇ ಕೊಡಲಿ, ಅದಕ್ಕೆ ಕೊಟ್ಟಾದ ನಂತರನೇ ಫೀಡ್ ಕೊಡ್ರಿ. ನೈಟ್ ಏನಂತಲ್ಲ ನೀವು ನಾಲ್ಕೈದು ಗಂಟೆ ಸುಮಾರು ಸೈಲೇಜ್ ಕೊಟ್ಟಿರ್ತೀರಿ, ಆಮೇಲೆ ಏನಂತ ಎಂಟು ಒಂಬತ್ತು ಗಂಟೆ ಸುಮಾರು ನೀವು ಫೀಡ್ ಕೊಟ್ಬಿಟ್ರಿ ಸಾಕ್ರಿ. ಆದರೆ ಕಂಪಲ್ಸರಿ ನೀವು ಯಾವುದೇ ಫೀಡ್ ಹಾಕ್ರಿ, ಯಾವುದೇ ಕಂಪ್ನಿ ಫೀಡ್ ಹಾಕ್ರಿ, ಸಿಪ್ ಆ್ಯಂಡ್ ಗೋಟ್ ಫೀಡ್ ಹಾಕೋ ಹಾಕಿರಿಪ್ಪ ಅಂದ್ರೆ ನೀರು ತುಂಬಿಡೋದು ಯಾವತ್ತೂ ಮರಿಬೇಡ್ರಿ.
ನೀರು ಇಡಲೇಬೇಕು.
ನೀರು ಇಡ್ಲೇಬೇಕ್ರಿ ಕಂಪಲ್ಸರಿ.
ಹ್ಞೂ ಹ್ಞೂ
ಯಾಕಂದ್ರೆ ಯಾವ ಮರಿಗೆ ಯಾವಾಗ ಬಾಯಾರತ್ತೆ, ಯಾವಾಗ ನೀರು ಕುಡಿಬೇಕು, ಅದಕ್ಕೆ ಕರೆಕ್ಟ್ ಆ ಟೈಮ್ಗೆ ನೀರು ಬೇಕೇ ಬೇಕು.
ಹ್ಞೂ ಹ್ಞೂ
ಮತ್ತು ಇನ್ನೂ ಒಂದ್ರಿ, ಯಾವುದೇ ಮರಿ ಆಗಿಲ್ರಿ, ಮನುಷ್ಯರಾದ್ರೂ ಹೇಳ್ತೇನೆ ರೀ ನಾ, ಮನುಷ್ಯರಾದ್ರೂ ಊಟ ಆದ್ಮೇಲೆ ಜಾಸ್ತಿ ನೀರು ಕುಡಿಬಾರ್ದು, ಅರ್ಧ ಗಂಟೆ ಬಿಟ್ಟು ನೀರು ಕುಡಿಬೇಕು.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ತಿಂದಂಥ ಆಹಾರ ಕರೆಕ್ಟಾಗಿ ಅದು ಒಳಗೆ ಹೋಗಿ ಯುಟಿಲೈಸ್ ಆಗಿ ಅದ್ರ ಅದ್ರದ್ದು ಪ್ರಕ್ರಿಯೆ ಶುರು ಆದ್ಮೇಲೆ ತಿಂತ ನೀರು ಅಡಿಕೆ ಆಕತ್ರಿ, ಅದು ಕರೆಕ್ಟ್ ನೀರು ಕುಡ್ದಂಗ್ರಿ.
ಹ್ಞೂ
ಮರಿಗಾದ್ರೂ ಹಂಗಾರಿ ಸರ್. ಮತ್ತೆ ಮರಿಗಳಿಗೆ ನೀವು ಫೀಡ್ ಕೊಟ್ರಿಪ್ಪ ಅಂದ್ರೆ ಫೀಡ್ ತಿಂತ ಗಬ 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 ಫೀಡ್ ತಿಂದತ್ರಿ ಅದು. ತಿಂದು ನೀರು ಕಂಪಲ್ಸರಿ ಅದು ನನ್ನ ಲೆಕ್ಕದಾಗ ನೀರು ಕುಡಿಯಂಗಿಲ್ಲ ರೀ. ಕೆಲವೊಂದು ಮರಿ ಸ್ವಲ್ಪ ಕುಡಿಬೋದು, ಇಲ್ಲ ಕುಡಿಯಂಗಿಲ್ಲ ರೀ. ಆದ್ರೆ ಫೀಡ್ ತಿಂದು ಅರ್ಧ ಗಂಟೆಗೆ ಯಾವ ಮರಿ ನೀರು ಎದ್ದು ಕುಡಿತೈತಿರಲ್ಲ, ಅದು ಅಲ್ಲಿಗೆ ಅದ್ರದ್ದು ಗ್ರೋತ್ ಚಾಲು, ಅದು ಪ್ಲಸ್ ಪಾಯಿಂಟ್ ರೀ.
ಹ್ಞೂ ಹ್ಞೂ
ಯಾಕಂದ್ರೆ ಫೀಡ್ ಶರೀರದೊಳಗೆ ಹೋಗಿ ಪಾತ್ರ ಅದ್ರದ್ದು ಕೆಲಸ ಚಾಲು ಮಾಡಿರ್ತೈತ್ರಿ ಅದು. ಆ ಟೈಮ್ನಾಗ ಅದಕ್ಕೆ ದಾಹ ಆಕತ್ರಿ, ಅವಾಗ ನೀರು ಕುಡಿತಂದ್ರೆ ಪ್ಲಸ್ ಆಕತ್ರಿ. ಮಾರ್ಕೆಟಿಗೆ ಮೊದಲು ನೀವು ಮರಿ ತರಾಕ್ ಹೋದಾಗ ಮೈಂಡ್ ಸೆಟ್ ಹೆಂಗಿರ್ಬೇಕಪ್ಪ ಅಂತಂದ್ರೆ ಶಾಂತ ಮೈಂಡ್ ಸೆಟ್ ಇರ್ಬೇಕ್ರಿ. ಮರಿ ಆಯ್ಕೆ ಮಾಡೋದು ಹೆಂಗಿರ್ತೈತೆ ಅಂದ್ರೆ, ಹೋಗಿ ರೊಕ್ಕ ಐತಪ್ಪ ಕಿಶಾಗ ದಡ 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 ಹೋಗಿ ಕಿಶಿಂದ ರೇಟ್ ಕೇಳಿ ಗಸಗನ ಏ ಕೊಟ್ರ ಕೊಡ್ಪ, ಈ ರೇಟಿಗೆ ಕೊಡ್ಪ, ಏನು ಐದ್ನೂರು ತುಟ್ಟಿ ಹೆಚ್ಚಾಗ್ತೇಳಿ ನಾವು ಮರಿ ತಂದ್ವಿ ಅಂದ್ರೆ ಅದು ಲಾಸ್ ಆಕೈತ್ರಿ. ಅದು ಕಂಪಲ್ಸರಿ ಮೈಂಡ್ ಸೆಟ್ ಇರ್ಬೇಕು, ಶಾಂತ ಸ್ವಭಾವ, ಶಾಂತ ಇರ್ಬೇಕ್ರಿ. ಮರಿ ಮರಿ ಸೆಟ್ ತನಿಖೆ ಇದು ಮಾಡುವಾಗ್ರಿ, ಚಾಯ್ಸ್ ಮಾಡುವಾಗ್ರಿ. ಮರಿ ಆಯ್ಕೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಮರಿ ಹಬ್ಬ ಬೀಸ ಇರ್ಬೇಕ್ರಿ, ಕಾಲು ಎತ್ತರ ಇರ್ಬೇಕು, ಆಮೇಲೆ ಶರೀರ ಅದ್ರದ್ದು ಹಬ್ಬ ಇರ್ಬೇಕ್ರಿ. ಹಬ್ಬ ಬೀಸ ಅಂತೀವ್ರಿ ನಾವು. ಹಬ್ಬ ಬೀಸ ಅಂದ್ರೆ ಕಾಲು ಎತ್ತರ ಇರ್ಬೇಕು, ಮರಿ ಹಬ್ಬ ಬೀಸ ಇರ್ಬೇಕು, ಮರಿ ಹೊಟ್ಟೆ ಡುಮ್ ಇರಬಾರ್ದು, ಅದ್ರದ್ದು ಯಾವತ್ತಿದ್ರು ನುಣುಪಿರ್ಬೇಕ್ರಿ. ಮತ್ತು ಇದು ನಾವು ಹೇಳ್ತೀವಿ ಏನ ಉಣ್ಣಿ ತುಪ್ಪಳ ಅಂತೀವ್ರಿ ನಾವು, ತುಪ್ಪಳ ಉಣ್ಣಿ, ಅದೇನಂತಿರಲ್ಲ ನುಣುಪಿರ್ಬೇಕ್ರಿ. ಅಂಥ ಮರಿನ ಚಾಯ್ಸ್ ಮಾಡ್ಬೇಕು ನೀವು. ಮರಿ ನುಣುಪಿರ್ಬೇಕು, ಹಬ್ಬ ಬೇಸಿರ್ಬೇಕು, ಕಾಲು ಎತ್ತರ ಇರ್ಬೇಕು. ಅಂಥ ಮರಿನ ಅದು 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 ತೂಕ ಕಡಿಮೆನೇ ಇರಲಿ, ಅಂಥ ಮರಿ ಆಯ್ಕೆ ಮಾಡ್ಕೊರಿ. ಅಂಥ ಮರಿ ಆಯ್ಕೆ ಮಾಡ್ಕೊಂಡು ನೀವು ಹೊಟ್ಟು ಫೀಡು ಏನಂತಲೇ ನೀವು ಮ್ಯಾನೇಜ್ ಮಾಡಿದ ಕರೆ ಆದ್ರೆ ಎರಡು ತಿಂಗಳಿಗೆ ನೀವು ಹೇಳ್ದಂಗೆ ತೂಕ ಬರ್ತೈತ್ರಿ ಅದು.
ಮತ್ತು ಅದನ್ನ ಬಿಟ್ಟು ನಾವು ಮರಿ ಸ್ಲೈಸ್ ಮಾಡುವಾಗ ಅವಸರ ಬಸರ ಹೋಗಿ ಕಿಸಿಂದ ರೊಕ್ಕ ಐತಪ್ಪ ಅಂತೇಳಿ ಅಂದ್ ಕಿಸಿಂದ ಹೊಟ್ಟೆ ಡುಮ್ಮ ಇದ್ದದ್ದು, ಕಿ ಕಿರಿ ಇದ್ದದ್ದು, ಗಿಡ್ಡ ಇದ್ದದ್ದು ಎಂಥೋ ಪಾಲ್ತು ಮರಿ ತೊಗೊಂಬಂದಿವಿ ಅಂದ್ರೆ ಅದಕ್ಕೆ ಏನು ಫೀಡ್ ಹಾಕಿ ಏನು ಹೊಟ್ಟಾಕಿ ಏನು ಮಾಡೋರು ನೀವು? ಅದು ಬಾಡಿ ಗ್ರೋತ ಬರಂಗಿಲ್ಲ ಅದ. ಯಾಕಂದ್ರೆ ಎಷ್ಟು ಗ್ರೋತ್ ಬಂದ್ರು ಅಡ್ಡ ಬೆಳೆದಿದ್ರಿ ಅದ, ಉದ್ದ ಎತ್ತರ ಬೆಳಂಗೆ ಇಲ್ರಿ ಅದ.
ಹ್ಞೂ ಹ್ಞೂ ಹ್ಞೂ
ಹಿಂಗಾಗಿ ಮರಿ ಆಯ್ಕೆ ಒಂದು ಭಾಳ ಮುಖ್ಯ ಐತ್ರಿ ನಮ್ಮಲ್ಲಿ. ಮರಿ ಆಯ್ಕೆ ಬಗ್ಗೆ ಏನತ್ತಲ್ಲ ಸ್ವಲ್ಪ ಏನತ್ರಲ್ಲ ಅದನ್ನ ಅದ್ರದ್ದು ಬಗ್ಗೆ ಭಾಳ ನಾವು ಸ್ವಲ್ಪ ಎಚ್ಚೆತ್ಕೋಬೇಕಾಗೈತ್ರಿ. ನಮ್ಮಲ್ಲಿ ಫಾರ್ಮರ್ಸ್ ಮರಿ ಆಯ್ಕೆ ಮಾಡೋದನ್ನ ತಪ್ಪು ಮಾಡಿಬಿಡ್ತಾರೆ. ನಮ್ಮಲ್ಲಿ ಒಬ್ಬ ಹುಡುಗ ಇದ್ರಿ ಫಾರ್ಮ್ಯಾಗ, ಮರಿ ತಂದಿದ್ರಿ ನಾವು ಲಾಸ್ಟ್ ಟೈಮ್ ನಾ ಹೋಗಿನ್ರಿ ನಾ. ಮರಿ ಹೆಂಗಿದಾವ ಅಂದ್ರಿ, ಆ ವ್ಯಾಪಾರಿಗರ ಕಡೆ ವ್ಯಾಪಾರಸ್ಥರ ಕಡೆ ಮರಿ ತೊಗೊಂಡನ್ರ ಅವ. ವ್ಯಾಪಾರಸ್ಥರು ತಪ್ಪಲ್ಲ ಅದ, ವ್ಯಾಪಾರಸ್ಥರು ಅವ್ರದ್ದು ವ್ಯಾಪಾರ ಅದ, ಅವ್ರು ಕೊಡ್ತಾರ, ತಗೊಳ್ಳೋ ನಾವು ಶರಣರ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಬೇಕು ಬೇಡ ಅಂದ್ರೆ ನಾವು ಬ್ಯಾಡ ಅಂದ್ರೆ ಅವೇನು ಪಾಪ ಒತ್ತಾಯಲೆ ತಂದು ಒಗಿತಾನನ್ರಿ. ಬ್ಯಾಡಪ್ಪ ನಮಗೆ ಇಂಥ ಮರಿ, ಈಗ ನಾ ಹತ್ತು ಮರಿ ಇರ್ತಾವ, ಹತ್ತು ಮರಿ ಇದು ವ್ಯಾಪಾರ ಮಾತಾಡ್ತಿರ್ತೀವಿ ನಾವು. ಇಲ್ಲಪ್ಪ ನನಗೆ ಚಲೋ ಇದ್ದದ್ದು ಒಂದು ಐದಾರು ಮರಿ ಅಟ್ ಹಾಕೊಂಡ್ಬಿಡುದಿಲ್ಲ, ಬೇಡ ಅಂದ್ರೆ ನಾವೇನು ಪಾಪ ಒತ್ತಾಯ ಮಾಡಂಗಿಲ್ಲ ನಾವು. ಬೇಡಪ್ಪ ನಿನಗೆ ಬೇಕಾದ್ರೆ ತಗೋ, ಬೇಡ ಬಿಡಪ್ಪ ಅಂತ ನಾವು. ಅದು ಚಲೋ ಇದ್ದದ್ದು ಮರಿ ಅಟ್ಟ ಆಯ್ಕೆ ಮಾಡ್ಕೋಬೇಕು ನಾವು. ಅವ ನಮ್ಮಲ್ಲಿ ಒಬ್ಬ ಹುಡುಗಿ ಏನು ಮಾಡಿದ್ರಿ, ಮರಿ ತೊಗೊಂಡ್ ಬಂದಾನ್ರಿ ವ್ಯಾಪಾರಸ್ಥರ ಕಡೆ ಮರಿ ತೊಗೊಂಡ್ ಬಂದಾನ ನಾವು. ಒಂದು ಐದಾರು ಮರಿ ಚಲೋ ಅದಾವ್ರಿ, ಒಂದು ನಾಲ್ಕು ಮರಿ ಹೆಂಗದವಪ್ಪ ಅಂತಂದ್ರಿ, ಅವ ಕಿರಿ ಅಗದಿ ಗಿಡ್ಡ ಅದಾವ್ರಿ. ಗಿಡ್ಡ ಇಷ್ಟು ಹೊಟ್ಟೆ ಡುಮ್ಮ ಸ್ವಲ್ಪ ಏನೈತ್ರಲ್ಲ ಅವು ಈ ಕಾಲು ಎತ್ತರ ಇಲ್ಲ ಅವ, ಅಂತ ಮರಿ ಆಯ್ಕೆ ಮಾಡೋಣ. ಅವಾಗ ಅದ ಮಾರುವಾಗ ಮೈನಸ್ ಆಗ್ಬಿಡ್ತದ್ರ ಅವ. ಅವು ಆರು ಮರಿ ಚಲೋ ಮಾರ್ತಾವ್ರಿ ಅವ, ಉಳ್ದದ್ದು ಒಂದು ನಾಲ್ಕೈದು ಮರಿ ಇದ್ರಲ್ಲ ಅವು ಅಷ್ಟು ರೇಟಿಗೆ ಹೋಗಂಗಿಲ್ಲ ಅವು, ಆ ಮರಿ ಅಷ್ಟು ರೇಟಿಗೆ ಹೋಗಂಗಿಲ್ಲ, ರೊಕ್ಕ ಮೈನಸ್ ಮಾಡಿ ಹೋಗ್ತಾವ್ರಿ ಅವು. ಯಾಕಂದ್ರೆ ಅವು ಹಬ್ಬ ಬೀಸ ಇದ್ದದ್ದು ಆದ್ರೆ ಬೆಳಿಬೋದ್ರಿ, ಅವು ತರುವಾಗಣ ಏನತ್ಲ ಅವತ್ರ ಮೈನಸ್ ಅದಾವ್ರಿ. ಅವು ಏನೇ ಜಂತಿನ ಔಷಧಿ ಹಾಕಿರು ಏನೇ ಹಾಕಿರು ಏನತ್ಲ ಹಬ್ಬ ಬೀಸ ಇಲ್ಲದ ಮರಿ ಅವು ಅಷ್ಟೇ ರೀ ಅವು. ಅವತ್ರದ್ದು ಹೆಚ್ಚು ತೂಕ ಬರಂಗಿಲ್ಲ. ಆಮೇಲೆ ಅವು ಬಾಡಿ ಗ್ರೋತು ಹಂಗೆ ಅಷ್ಟು ಇವತ್ರಟ್ ಆಗಂಗಿಲ್ಲ ರೀ.
ಕೊನೆಯದಾಗಿ ಹೊಸ್ದಾಗಿ ಟಗರು ಮರಿ ಅದು ಸಾಕಾಣಿಕೆ ಮಾಡ್ತಿರ್ತಾರಲ್ರಿ, ಅಂದ್ರೆ ಈಗ ವಿಡಿಯೋ ನೋಡ್ತಾರೆ ಪಟ್ನ ಏ ನನಗೆ ಮರಿ ಸಾಕ ಬಿಡ್ತೀನಿ ನಾನು ಅಂತ ಹೋಗ್ಬಿಡ್ತಾರೆ.
ಹಾಂ
ಆಮೇಲೆ ಅವರು ಎಂತೆಂಥ ಮರಿ ತೊಗೊಂಬಾರ್ದು, ಲಾಸ್ ಆಗೋದು, ಲಕ್ಷಾಂತರ ರೂಪಾಯಿ ಲಾಸ್, ಭಾಳಷ್ಟು ಶೆಡ್ ಕ್ಲೋಸ್ ಆಗಿದ್ದು ಐತಿ. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಹೌದು ಸರ್. ಏನಾಕೈತೆ ಅಂದ್ರೆ ಸರ, ನಾವು ಭಾಳ ದಿವಸದಿಂದ ನೋಡಕ್ಕಾಗಿ ಏನಾಗೈತೆ ಅಂದ್ರೆ ಎಷ್ಟೋ ಜನ ಯುವಕರು ಬರ್ತಾರೆ, ಟಗರು ಮರಿ ಸಾಕಾಣಿಕೆ ಮಾಡ್ತೋತಾರ್ರಿ. ಟಗರು ಮರಿ ಸಾಕಾಣಿಕೆ ಮಾಡ್ತೀವಿ ಅಂತೇಳಿ ಏನು ಮಾಡಿಬಿಡ್ತಾರೆ, ಅವ್ರ ಕಡೆ ಒಂದಿಷ್ಟು ಬಂಡವಾಳ ಇರ್ತಾರೆ, ಒಂದು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಇರ್ತೈತ್ರಿ. ಆ ಬಂಡವಾಳನ ಏನು ಮಾಡಿಬಿಡ್ತಾರ್ರಿ, ತೊಂಬತ್ತು ಪರ್ಸೆಂಟ್ ಏನಂತಲ್ಲ ಶೆಡ್ಗೆನ ಖರ್ಚು ಮಾಡಿಬಿಡ್ತಾರೆ ಸರ್. ನಮ್ಮ ಯುವಕರು ಫೇಲ್ ಆಗೋದು ಅಲ್ಲೇ ಸರ್. ಮತ್ತೆ ಆ ಥರ ಒಟ್ಟ ಮಾಡಕ್ಕೆ ಹೋಗ್ಬೇಡ್ರಿ. ಯಾರು ಏನತ್ಲ ಸಡ್ಡಿಗೆ ಪಾಲ್ತು ಒಟ್ಟ ಖರ್ಚು ಮಾಡಕ್ಕೆ ಹೋಗ್ಬೇಡ್ರಿ. ಶೆಡ್ಡಿಗೆ ಖರ್ಚು ಹೆಂಗಿರ್ಬೇಕಪ್ಪ ಅಂತಂದ್ರೆ ಅನಿವಾರ್ಯ ಏನೈತ್ಲ ಅದು ನಷ್ಟ ಮಾಡ್ಬೇಕ್ರಿ. ಏನು ಮಾಡ್ರಿ, ನಾಲ್ಕು ಕಂಬ ನಿಲ್ಸ್ಕೊಡು, ಮ್ಯಾಲ ಏನತ್ಲ ಸಿಮೆಂಟ್ ಶೀಟ್ ಹಾಕೊಂಡ್ಬಿಡುದು, ಸುತ್ತ ಕಡೆ ಜಾಳಿ ಬಿಡ್ಕೊಂಡ್ಬಿಟ್ರೆ ಒಂದು ಶೆಡ್ ರೆಡಿ ಆಗಿಬಿಡೋದು. ಒಂದು ಇಪ್ಪತ್ತು ಸಾವಿರ ರೂಪಾಯಿದಾಗ ಮಾಡೋದು ಶೆಡ್ಡ, ಇಪ್ಪತ್ತು ಲಕ್ಷ ರೂಪಾಯಿ ಮಾಡೋದು ಶೆಡ್ಡ. ಅದಕ್ಕೆ ಏನೈತ್ರಲ್ಲ ಪಾಲ್ತು ಖರ್ಚು ಏನೋ ಆಗಬಾರ್ದು.
ಶೆಡ್ ನೀವು ಕಡಿಮೆ ಶೆಡ್ನಾಗ ಮಾಡ್ಕೊಂಡು ಒಂದು ಒಂದು ನೀವು ಯಾರ್ಲಾರ ಒಂದು ಸ್ವಲ್ಪ ಕಂಬರ್ಸಲ ಹೋಗಿಸಿಂದ ಒಂದು ನಾಲ್ಕು ಶೆಳಿ ಕೊಟ್ಟ, ಒಂದು ಮೂರು ಸೆಳಿ ಹಿಂಗೆ ಅಡ್ಡ ಇಟ್ಟ, ಒಂದು ಬುಟ್ಟಿ ಇಡಾಕ ನೀರು ಇಡಾಕ ಅದೊಂದು ಮಾಡ್ಕೊಂಡ್ಬಿಟ್ರೆ, ಒಂದು ಟ್ರೇ ಹಾಕೊಂಡ್ಬಿಟ್ರೆ ಅಗದಿ ಚೀಪ್ ಆ್ಯಂಡ್ ಬೆಸ್ಟ್ ಒಂದು ಸೆಟ್ ರೆಡಿ ಆಗಿಬಿಡ್ತದೆ. ಕಡಿಮೆ ರೇಟ್ನಾಗ ಸೆಟ್ ರೆಡಿ ಆಕೈತೆ. ಅದನ್ನ ಬಿಟ್ಟು ಕೇಸಿಂದ ನನ್ನ ಕಡೆ ಎರಡು ಲಕ್ಷ ರೂಪಾಯಿ ಐತಪ್ಪ ಅನ್ನೋದು ಒಂದು ಒಂದು ಈಡ್ ಎರಡು ಲಕ್ಷ ರೂಪಾಯಿದ ಶೆಡ್ಗೆ ಖರ್ಚು ಮಾಡಿಬಿಟ್ಟು ಅದ್ರಾಗ ಒಂದು ಐದು ಮರಿ ಹಾಕೊಂಡ್ ಕೇಸಿಂದ ಟಗರು ಸಾಕಾಣಿಕೆ ಮಾಡ್ತಂದ್ರೆ ಆ ಫೀಲ್ಡಿಗೆ ಬರಲೇಬೇಡ್ರಿ ನೀವು. ಯಾಕಂದ್ರೆ.
ದೋಸ್ತರು ನೋಡ್ರಿ, ನಿಮ್ಗೆ ಏನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿದ್ರೆ ನಮ್ಮ ಹತ್ರ ಒಳ್ಳೆ ಬ್ರ್ಯಾಂಡೆಡ್ ಮಷಿನ್ಗಳು ಸಿಗ್ತಾವು ನೋಡ್ಬೋದು. ಇದಕ್ಕೆ ಬ್ಲೇಡ್ ಆಗಿರ್ಬೋದು, ಇದಕ್ಕೆ ಹಾಕಕ್ಕೆ ಕ್ಯಾಪ್ ಆಗಿರ್ಬೋದು, ಒಳ್ಳೆ ಬ್ರ್ಯಾಂಡೆಡ್ ಸಿಗ್ತಾವು. ಮತ್ತು ನಿಮಗೆ ಸರ್ವಿಸ್ ಕೂಡ ಐತಿ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮಗೆ ಸರ್ವಿಸ್ ಆಗಲ್ಲ. ಮಷಿನ್ ಏನ್ರ ಕೆಳಗೆ ಬಿದ್ದರೆ ಕರೆಕ್ಟ್ ಅದ ಮೆಟೀರಿಯಲ್ ನಿಮ್ಮ ಹತ್ರ ಸಿಗಲ್ಲ. ನಮ್ಮ ಹತ್ರ ಮೆಟೀರಿಯಲ್ ವಿತ್ ಸರ್ವಿಸು ವಿತ್ ನಿಮ್ಮ ಗ್ಯಾರಂಟಿ ಜೊತೆ ನಾವು ಮಷಿನ್ ಕೊಡ್ತೀವಿ. ಹಂಗೆ ಯಾರು ಇಂಟ್ರೆಸ್ಟ್ ಪರ್ಸನ್ ಇದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಾತಾಡ್ರಿ.